ರೋಹಣ, ರಾಷ್ಟ್ರಗೀತೆಯನ್ನ ನುಡಿಸಲಾಗುತ್ತೆ. ಎಲ್ಲ ಬಂಧುಗಳು ಎದ್ದು ನಿಂತು ಗೌರವವನ್ನ ಸಲ್ಲಿಸಬೇಕಾಗಿ ಪ್ರಾರ್ಥನೆ. ಇದೀಗ ನಮ್ಮೆಲ್ಲರ ಹೆಮ್ಮೆಯ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ರಾಷ್ಟ್ರ ಧ್ವಜಾರೋಹಣ.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಪುಷ್ಪಾರ್ಚನೆಯನ್ನ ನೆರವೇರಿಸ್ತಾ ಇದ್ದಾರೆ. ಅವರೊಟ್ಟಿಗೆ ಉಳಿದ ಎಲ್ಲ ಗಣ್ಯರು ಪುಷ್ಪಾರ್ಚನೆಯನ್ನ ನೆರವೇರಿಸ್ತಾ ಇದ್ದಾರೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಗಳು. ಇದೀಗ ಮುಂದುವರಿತಾ ಇದೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ HC ಮಹದೇವಪ್ಪರವರು ಪರೇಡ್ ಕಮಾಂಡರ್ ಶ್ರೀ HP Satish ಅವರ
ಸಿಆರ್ ನಾಯಕತ್ವ ಸುನೀಲ್ ಬಿ ಘೋರ್ಪಡೆ RSI.
ಹಿಂಬದಿಯಲ್ಲಿ NCC army ಭೂದಳ, ನಾಯಕತ್ವ ಚಂದನ್.
ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ನಾಯಕತ್ವ ಮೌಲಸಾ ಬಿಸನಳ್ಳಿ RSI.
NCC ನೌಕಾದಳ, ನಾಯಕತ್ವ ನಿಶ್ಚಿತ್.
ವಿಜಯನಗರ ವಿಭಾಗ, ನಾಯಕತ್ವ ಗೌತಮ್ ಗೌಡ ಬಿ PSI.
NCC ವಾಯುದಳ, ನಾಯಕತ್ವ ಮೋಕ್ಷಿತ್ PN.
NR ವಿಭಾಗ, ನಾಯಕ ವಾದ್ಯವೃಂದದವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ.
ನೂತನ್.
ಕೃಷ್ಣರಾಜ ವಿಭಾಗ ಶೇಖ್ ಫಿರೋಜ್ PSI ಅವರ ನೇತೃತ್ವದಲ್ಲಿ.
ಸ್ಕೌಟ್ಸ್ ವಿಭಾಗ ಭಟ್.
ಮಹಿಳಾ ಪೊಲೀಸ್ ಪಡೆ ಕೀರ್ತಿ ಸಿ PSI ಅವರ ನೇತೃತ್ವ.
ಸತೀಶ್ HP ACP ಖಡ್ಗ ಗೌರವವನ್ನ ಸಲ್ಲಿಸುತ್ತಿದ್ದಾರೆ. ಅವರನ್ನ ಹಿಂಬಾಲಿಸಿ ಸುರೇಶ್ ಪಿ RP ರವರು ಖಡ್ಗ ಗೌರವವನ್ನ ಸಲ್ಲಿಸುತ್ತಿದ್ದಾರೆ. ಮುಖ್ಯ ಅತಿಥಿಗಳ ಮುಂದೆ ಮೊದಲನೆಯ ತಂಡ KSRP, ನಾಯಕತ್ವ ಸಂಜಯ್ ಇ ಗಾವಡೆ RSI.
ಸರತಿ ಸಾಲಿನಲ್ಲಿ ಮೂರನೇ ಪಡೆ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಮೌಲಾಸಾ ಬಿಸನಳ್ಳಿ RSI ಅವರ ನೇತೃತ್ವದಲ್ಲಿ.
ಗೌತಮ್ ಗೌಡ B PSI.
Shri Raju
LC ಅವರ ನೇತೃತ್ವದಲ್ಲಿ.
UO ರವರ ನೇತೃತ್ವದಲ್ಲಿ ಎನ್ಸಿಸಿ ಭೂದಳ.
ನಾಯಕ ಸಿ ನಿಶ್ಚಿತ್, ಎಸ್ಸಿಸಿ.
ಪಿ ಅವರ ನೇತೃತ್ವದಲ್ಲಿ.
ಪವನ್ ತಂಡವಾಗಿ.
ಜವಾಹರ ನವೋದಯ ವಿದ್ಯಾಲಯ ಎಸ್ಎಆರ್ಎಸ್ ತಂಡ. ಈಗ ರಾಷ್ಟ್ರ ಧ್ವಜದ ಬಳಿ ಸಾಗುತ್ತಿರುವವರು ಮೈಸೂರು ನಗರ ಪಾಲಿಕೆಯ ಶ್ರಮಜೀವಿ ಪೌರ ಕಾರ್ಮಿಕರು, ನಗರದ ಸ್ವಚ್ಛತೆ ಹಾಗೂ ಸಾರ್ವಜನಿಕರ ಆರೋಗ್ಯದ ಸ್ವಚ್ಛತಾ ಸೇನಾನಿಗಳು. ಅವರ ಕ್ರಮ ಮತ್ತು ಸಮರ್ಪಿತ ಸೇವೆಯಿಂದ ಮೈಸೂರು ಇಂದು ದೇಶದ ಸ್ವಚ್ಛ ನೃತ್ಯಕ್ಕೆ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ.